ನಮಸ್ಕಾರ ವೀಕ್ಷಕರೇ. ಸೊ ಮೇಡಮ್, ನೀವು ಹೇಳಿದ್ರಿ ನಮ್ಮ medulu ಒಳಗಡೆ ನಾನು ಇಳಿದಿದ್ದೆ ಅಂತ.
ಹೌದು ಸರ್.
ಇದು ತುಂಬ ಹೊಸ ವಿಚಾರ ನಮಗೆ. ಯಾಕಂದರೆ ಸೂಕ್ಷ್ಮ ಶರೀರ ಯಾನ ಇದೆಲ್ಲ ನಾವು ಕೇಳಿರೋದು ನಮ್ಮದೊಂದು ಸೂಕ್ಷ್ಮ ಶರೀರ ತೊಗೊಂಡು ನಾವು ಎಲ್ಲೋ ಹೊರಗಡೆ ಹೋಗ್ತೀವಿ, ಎಲ್ಲೆಲ್ಲೋ prapancha ಎಲ್ಲ ಸುತ್ತಾಡ್ಕೊಂಡು ಬರ್ತೀವಿ ಅಂತ.
ಹೋಗ್ತೀವಿ. ಹೌದು
ಸೊ ಬೇರೆಯವರೆಲ್ಲ ಇದನ್ನೇ ಮಾಡ್ತಾ ಇರೋದು ಅಂತ ನಮಗೆ ಒಂದು ನಂಬಿಕೆ. ನೀವು ಹೇಳ್ತಾ ಇರೋದು ನಮ್ಮ ಒಳಗಡೆ ಹೋಗಿದ್ದು, ಅದು ನಮ್ಮ medulu, ನಿಮ್ಮ ಮೆದುಳಲ್ಲಿ ನೀವೇ ಹೋಗಿದ್ದೀರಾ ಅಂತ.
ಹೌದು ಸರ್.
ಇದು ಹೊಸ ವಿಚಾರ ನಮಗೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಯಾವ ಥರ ಇರುತ್ತೆ ಇದೊಂದು ಹೊಸ ವಿಚಾರದಲ್ಲಿ medulu ಏನೆಲ್ಲ ನೀವು ಅಲ್ಲಿ ಒಳಗಡೆ ನಮ್ಮ ಒಳಗಡೆ ಏನು ನೋಡಿದ್ದೀರಾ?
ಅದು ಗುರೂಜಿ ಕರ್ಕೊಂಡು ಹೋದರು ನನ್ನ.
ಹ್ಞೂ
ಅದೊಂದು ಪ್ಲೇಟ್ ಇತ್ತು ಸರ್, ಅದ್ರ ಮೇಲೆ ನಿಂತ್ಕೊಂಡ್ವಿ. ಲಿಫ್ಟ್ ಹೆಂಗೆ ಕೆಳಗೆ ಹೋಗುತ್ತಲ್ಲ ಹಂಗೆ ಸೊಯ್ ಅನ್ನಂಗೆ ಕೆಳಗೆ ಹೋಯ್ತದು.
ಹ್ಞೂ ಹ್ಞೂ
ಕೆಳಗೆ ಹೋಗಿ ನಾವು ನಿಂತಿದ್ವಿ, ಅಲ್ಲಿ ಪೂರ್ತಿ ಬೆಳಕಿತ್ತು.
ಹ್ಞೂ
ಇದೇ ನಿನ್ನ ಪೀನಲ್ ಗ್ಲ್ಯಾಂಡ್ ಅಂತ ಹೇಳಿದರು ಗುರುಜಿ.
ಓಕೆ.
ಪೀನಲ್ ಗ್ಲ್ಯಾಂಡ್ ಅಲ್ಲಿಂದ ಪೂರ್ತಿ ಬೆಳಕು ಬರ್ತಿತ್ತು. ಒಂದು 50 ಅಂತಸ್ತಿಗಿಂತ ಜಾಸ್ತಿನೇ ಇತ್ತದು.
ಹ್ಞೂ ಹ್ಞೂ
ಎಲ್ಲ ಅಂತಸ್ತಿನಾಗೂ ಒಂದೊಂದು ಕೆಲಸ.
ಹ್ಞೂ
ಫಸ್ಟಿಗೆ ಬರೋದು ಪಂಚೇಂದ್ರಿಯಗಳು, ಕಣ್ಣು, ಮೂಗು, ಅದರದ್ದು ಇತ್ತು.
ಹ್ಞೂ ಹೌದು. ಹಾಂ.
ಆ ಪೀನಿಯಲ್ ಗ್ಲ್ಯಾಂಡಿಂದ ಎಲ್ಲ ಕಡೆಗೂ ಬೆಳಕು ಹರಡ್ತಾ ಇತ್ತು, ಎಲ್ಲ ರೂಮ್ಗಳಿಗೂ.
ಹ್ಞೂ ಹ್ಞೂ ಹ್ಞೂ
ಅದ್ರ ನೆಕ್ಸ್ಟು ಸಿಸ್ಟಮ್ಗಳು ಬರ್ತಾವೆ, ಡೈಜೆಸ್ಟಿವ್ ಸಿಸ್ಟಮ್ಮು ಅವು ಎಲ್ಲ.
ಹ್ಞೂ
ನಂದು ಕೆಲವೊಂದು ಕಡೆಗೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಒಂದು ಕಡೆಗೆ ಉಬ್ಬಿದಂಗಿತ್ತು.
ಹಾಂ.
ಇದು ಸಾಲ್ವ್ ಆಗ್ತಾಯಿದೆ, ಇಲ್ಲಿ ನಿನ್ನ ಪ್ರಾಬ್ಲಮ್ ಇದೆ, ಪೈಲ್ಸದ ಪ್ರಾಬ್ಲಮ್ಮು.
ಓಕೆ.
ಡೈಜೆಸ್ಟಿವ್ ಸಿಸ್ಟಮಲ್ಲಿ ನನಗೆ ತೋರಿಸ್ತು, ಲಿವರಿಂದ ಇಲ್ಲಿ ಸಮಸ್ಯೆ ಐತೆ ನಿಂದು.
ಹಾಂ ಹಾಂ. ನಿಮ್ಮ ಸಮಸ್ಯೆನ ನೀವೇ ನೋಡ್ತಾ ಇದ್ದೀರಾ?
ಹಾಂ, ನಾನೇ ನೋಡ್ತಾ ಇದ್ದೇನೆ ಸರ್. ಅದ್ರ ನೆಕ್ಸ್ಟು ಇವು ಕೆಲಸಗಳು, ಯೋಚನೆಗಳು, ನ್ಯೂರಾನ್ಸ್ ನೋಡಿದೆ ಸರ್ ನಾನು.
ಹ್ಞೂ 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 ಹ್ಞೂ
ನ್ಯೂರಾನ್ಸ್ ಈಗ ಹೆಂಗೆ ಗ್ಯಾಲಕ್ಸಿಯಿಂದ ಗ್ಯಾಲಕ್ಸಿಗೆ ಸ್ಪೇಸ್ ಇರುತ್ತಲ್ಲ, ಹಂಗೆ ನ್ಯೂರಾನಿಂದ ನ್ಯೂರಾನಿಗೆ ನಡು ಸ್ಪೇಸ್ ಇರುತ್ತೆ, ಅವು ಕಮ್ಯುನಿಕೇಷನ್ ಮಾಡ್ತಾವೆ.
ಓಕೆ. ಹ್ಞೂ.
ಹಾಗೆ ಪ್ರಪಂಚದಾಗ ಗ್ಯಾಲಕ್ಸಿ ಕೂಡ ಕಮ್ಯುನಿಕೇಷನ್ ಮಾಡ್ತಾವಂತ ಇವತ್ತು ಹೇಳಿದರು, ಇವತ್ತಿನ ಧ್ಯಾನದಾಗ.
ಸೊ ಅಂದರೆ ನಮ್ಮಲ್ಲಿ ಏನು ನಡೀತಾ ಇದೆ ಇದೇ ಹೊರ್ಗಡೆನೂ ನಡೀತಾ ಇದೆ.
prapancha, ಹಾಂ, ನಿನ್ನೊಳಗೆ ಏನೈತೆ ಅದೇ ಹೊರಗೈತಿ, ಹೊರಗೆ ಏನೈತೆ ಅದೇ ಒಳಗೈತಿ, ಇದು ಸಹ ಹೇಳಿದ್ದು ಗುರುಜಿ.
ಓಕೆ ಓಕೆ.
ಅವು ನ್ಯೂರಾನ್ನಾಗ ಭಾಳಷ್ಟು ಎಲೆಕ್ಟ್ರಿಕ್ ಇದು ಪಾಸ್ ಆಗೋದನ್ನು ನೋಡಿದೆ.
ಹ್ಞೂ
ಅವು ಕಮ್ಯುನಿಕೇಷನ್ ಹೆಂಗೆ ಮಾಡ್ತಾವೆ, ಗ್ಯಾಲಕ್ಸಿ ಒಳಗೂ ಹಾಗೆ ಕಮ್ಯುನಿಕೇಷನ್ ಆಗ್ತೈತಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ.
ಈ ಇಡೀ ದೇಹನೇ ಒಂದು prapancha ಇದ್ದಂಗೆ.
ನಾವೀಗ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಬಂದ್ವಿ. ಗುರುಜಿ ಒಂದು ಎಪಿಸೋಡಲ್ಲಿ ಹೇಳಿದರು, ನಾವು ಹೊರಗಡೆ ಹೋಗ್ತಾ ಇಲ್ಲ, ಒಳಗಡೆನೇ ಇಳಿತಾ ಇದ್ದೀವಿ ಅಂತ.
ಹೌದು
ಅದು ಇವತ್ತು ಇಳಿದಿದ್ದು.
ಹೌದು. ಅಂದರೆ ನಿಮ್ಗೆ ಅನುಭವ ಆಯ್ತು ಈಗ.
ಹಾಂ, ಅವೆಲ್ಲ ಅಂತಸ್ತಿದ್ವಿ.
ಹಾಂ,
ಹೊರಗೆ ಬರೋವಾಗ ಈ ಕಡೆ ಕಿವಿಗಾಸಿ ಹೊರಗೆ ಬಂದ್ವಿ ನಾವು.
ನೀವು ಹೋಗಿದ್ದು ಎಲ್ಲಿಂದ?
ಹೋಗಿದ್ದು ನಾರ್ಮಲ್ ಹೋಗಿದ್ವಿ ಸರ್. ಹೋಗಿದ್ದು ಹಿಂಗೆ ಹೋಗಿದ್ವಿ ಅಂತ ಗೊತ್ತಿಲ್ಲ.
ಎಲ್ಲೋಗಿ ಹೆಂಗೆ ಹೋಗಿದ್ದು ಗೊತ್ತಿಲ್ಲ.
ಇಲ್ಲ, ಒಳಗೆ ಹೋಗಿದ್ದಾಗ ಹೇಳಿದ್ರು ಇದು ನಿನ್ನ ಮೆದುಳು, ಇದು ನಿನ್ನ ಪಿನಿಯಲ್ ಗ್ಲ್ಯಾಂಡ್ ಅಂತೇಳಿ.
ಹಾಂ, ನಿಮ್ಗೆ ಅದು
ಹೊರಗೆ ಬಂದದ್ದು ಮಾತ್ರ ಕಿವಿಯಿಂದ ಹೊರಗೆ ಬಂದ್ವಿ. ಅವಾಗ ನನಗೆ ಫ್ಲ್ಯಾಶ್ ಆಯ್ತು, ಓ ನಾವು ಹೋಗಿದ್ದು ಇಲ್ಲೇ ಮೆದುಳು.
ಓಕೆ.
ಹೀಗೆ ಅಮರನಾಥ್ ಗುಹೆಗೆ ಶಿವಲಿಂಗ ಒಂದು ತೋರಿಸಿದ್ರು.
ಹಾಂ.
ಅವಾಗೂ ಒಂದು ಸುರಂಗ, ವೈಟ್ ಕಲರ್ ಸುರಂಗದಲ್ಲಿ ಗುರುಗಳು ಹೋಗ್ತಾಯಿದ್ರು.
ಹ್ಞೂ
ಅವ್ರ ಜೊತೆ ನಾವು ಹೋದ್ವಿ.
ಹ್ಞೂ
ಜಾರ್ಬಂಡಿ ಹೋಗುತ್ತಲ್ಲ ಸರ್, ಆ ಟೈಪ್ ಹೋದ್ವಿ.
ಓಕೆ.
ಅದು ಬಹಳಷ್ಟು ಸುತ್ತಾಕಿ ಸುತ್ತಾಕಿ ಆಲ್ಮೋಸ್ಟ್ ಒಂದು 5 ನಿಮಿಷ ಅದರಲ್ಲೇ ಟ್ರಾವೆಲ್ ಮಾಡಿ ಹೋದ್ವಿ.
ಹ್ಞೂ ಹ್ಞೂ ಹ್ಞೂ
ಸೀದಾ ಶಿವಲಿಂಗದ ಎದುರಿಗೆ ನಮಸ್ಕಾರ ಮಾಡಿದೆ ನಾನು.
ಹ್ಞೂ
ಆಮೇಲೆ ಅವಾಗೂ ಸಹ ಬಲಗಡೆ ಕಿವಿಯಿಂದ ಹೊರಗೆ ಬಂದ್ವಿ ನಮಸ್ಕಾರ ಮಾಡಿ.
ಓಕೆ
ಅವಾಗ ಹೇಳಿದರು, ಇದು ಅಮರನಾಥ ಶಿವಲಿಂಗ ಬೇರೆ ಎಲ್ಲೂ ಇಲ್ಲ, ನಿನ್ನ ಒಳಗೆ ಇದೆ. ಈ ರೀತಿ ಸುತ್ತಾಕಿದ್ದೆಲ್ಲ ನಿನ್ನ ಮೆದುಳಿನ ಪದರಗಳವು, ಅದ್ರ ಮೂಲಕನೇ ನೀನು ಟ್ರಾವೆಲ್ ಮಾಡಿದೀಯಾ ಅಂತ ಹೇಳಿದರು.
ಓಕೆ. ಒಬ್ಬ. ಹ್ಞೂ ಹ್ಞೂ ಅಂದರೆ ಅಷ್ಟು ದೊಡ್ಡದಾಗಿ 5 ನಿಮಿಷ ಸುತ್ತಾಡ್ತೀವಿ ಅಂದರೆ ಅಷ್ಟು ದೊಡ್ಡದಿದೆ.
ಹಾಂ, ಅಷ್ಟು ದೊಡ್ಡದಾಗಿದೆ ಅದು. ಈಗ 50 ಅಂತಸ್ತಿಗಿಂತ ಹೆಚ್ಚಿಗೆನೇ ಇದೆ ಸರ್. ಅಲ್ಲಿ ಒಂದೊಂದು ಕಡೆ ಒಂದೊಂದು ಕೆಲಸಗಳು ನಡೀತವೆ.
ಹ್ಞೂ ಹ್ಞೂ ಹ್ಞೂ
ಲಿವರ್ ಪಾರ್ಟ್ ಬೇರೆ, ಆಮೇಲೆ ಹಾರ್ಟದ್ದು ಸಿಸ್ಟಮ್ ಫಸ್ಟಿಗೆ ಪಂಚೇಂದ್ರಿಯಗಳು, ನೆಕ್ಸ್ಟು ಸಿಸ್ಟಮ್ಗಳು, ಅದ್ರ ನೆಕ್ಸ್ಟು ನಿಮ್ಮ ಆಲೋಚನೆಗಳು, ಅವು ಎಲ್ಲ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಕೇಳಿದೆ, ಕೆಲವೊಬ್ಬರಿಗೆ ಪಾರ್ಸಿ ಹೊಡಿತದಲ್ಲ, ಬ್ಲಾಕೇಜ್ ಯಾಕೆ ಬರುತ್ತೆ?
ಹಾಂ, ಸ್ಟ್ರೋಕ್. ಹ್ಞೂ
ಅವರು ಅವರಲ್ಲಿ ರಾಗ ದ್ವೇಷ ಇವೇನು ಮತ್ಸರಗಳು ಅವನ್ನೆಲ್ಲ ಇಟ್ಕೊಂಡಿರ್ತಾರೆ, ಅವು ಬ್ಲಾಕ್ ಆಗಿ ಅಲ್ಲಿ ನಿಂದಿರ್ತಾವೆ.
ಹ್ಞೂ ಹ್ಞೂ
ಅಂತರಿಕ್ಷದಲ್ಲಿ ಹೆಂಗೆ ಆಸ್ಟೆರಾಯ್ಡ್ಸ್ ಅವು ಇರ್ತಾವಲ್ಲ ಕಲ್ಲು, ಅವು ಕೆಲವೊಂದು ಗ್ರಹಕ್ಕೆ ಬಂದು ಬಡಿತಾವಲ್ಲ, ಆ ಥರ ನಿಮ್ಮ ರಕ್ತ ಸಂಚಾರ ಆಗೋದ್ರಾಗ ಅವು ಅಡ್ಡಾಗ್ತವೆ.
ಹಾಂ ಹಾಂ ಹೌದು ಹೌದು. ಹ್ಞೂ ಹ್ಞೂ
ನೀವು ಅವ್ನು ಸಾಲ್ವ್ ಮಾಡ್ಕೊಂತ ಬಂದರೆ ಯಾವುದೇ ರೋಗ ಬರಲ್ಲ.
ಹ್ಞೂ ಹ್ಞೂ
ಅಕಸ್ಮಾತ್ ಅವು ರಕ್ತ ಸಂಚಾರ ಮಾಡೋದ್ರಾಗ ಅಡ್ಡ ಆಯಿತು ಅಂದರೆ ಅಲ್ಲಿ ನಿಮಗೆ ಪ್ಯಾರಲೈಸಸ್ ಆಗುತ್ತಂತ ಇವತ್ತಿನ ಧ್ಯಾನದಲ್ಲಿ ನಾನು ಕೇಳ್ಕೊಂಡೆ.
ಹ್ಞೂ ಸೂಪರ್. ಅಂದರೆ ಈಗ ನಮಗೆ ಸ್ಟ್ರೋಕ್ ಆಗೋದು ನಮ್ಮಲ್ಲಿರೋ ಯಾವುದೋ ಒಂದು ದ್ವೇಷಗಳು, ಕೆಲವೊಂದು ಕಲ್ಮಶಗಳು.
ಹಾಂ ಸರ್, ನಮ್ಮ ಭಾವನೆಗಳು ಏನಿರ್ತಾವಲ್ಲ ಅವು, ಅಂದರೆ ಯಾರನ್ನೂ ದ್ವೇಷಿಸಬೇಡ್ರಿ, ಎಲ್ಲರನ್ನೂ ಪ್ರೀತಿಸಿರಿ.
ಹ್ಞೂ ಹ್ಞೂ
ಈ ಭೂಲೋಕಕ್ಕೆ ನೀವು ಬಂದಿರೋದು ಸಂತೋಷವಾಗಿರೋಕ್ಕೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಇಲ್ಲಿ ಹೊಡೆದಾಡೋದು ಅದೆಲ್ಲ ಮಾಡಬೇಡ್ರಿ ಅಂತ ಹೇಳಿದ್ದಾರೆ.
ಹ್ಞೂ ಸೊ ಇದು ನಮ್ಗೆ ಯಾರಿಗೂ ಇದು ಗೊತ್ತೇ ಇಲ್ಲ, ಇದೊಂದು ವಿಚಾರ. ಮತ್ತು ಇನ್ನೊಂದು ಒಳಗಡೆ medulu ಇದೆಲ್ಲ ನೋಡಿದಿರ,
ಹ್ಞೂ ಸರ್.
ಅಲ್ಲಿ ಏನಾದರೂ ಬೇರೆ ಈಗ ನಾವು ನಮ್ಮೊಳಗಡೆ ನಾವು ಬಿಟ್ಟು ಬೇರೆ ಇನ್ಯಾರಾದರೂ ಇರ್ತಾರಾ?
ಇಲ್ಲ ಸರ್, ನಮ್ಮದಷ್ಟೇ.
ಯಾರಿಲ್ಲ, ಎಲ್ಲ ಒಂದು.
ನಮ್ಮ ಆಲೋಚನೆಗಳೆಲ್ಲ ಇರ್ತಾವೆ, ಅದಕ್ಕೊಂದು ರೂಮ್ ಬೇರೆ ಇರುತ್ತೆ.
ಹೌದಾ?
ಹಾಂ, ಒಳ್ಳೆಯ ಆಲೋಚನೆಗೆ ಬೇರೆ, ಕೆಟ್ಟದ್ದೇನು ಯೋಚನೆ ಮಾಡ್ತೇವೆ, ಸಿಟ್ಟಿಗೆ ಬೇರೆ, ಈ ಥರ ಎಲ್ಲವೂ ಸಪ್ರೇಟ್ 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 ರೂಮ್ ಇರುತ್ತೆ.
ಹಾಂ. ಹ್ಞೂ
ಎಲ್ಲದಕ್ಕೂ ಪೀನಿಯಲ್ ಗ್ಲ್ಯಾಂಡಿಂದನೇ ಎನರ್ಜಿ ಸಪ್ಲೈ ಆಗುತ್ತೆ. ಅದೇ ದೊಡ್ಡ ಮಾಸ್ಟರ್ ಗ್ಲ್ಯಾಂಡ್.
ಹ್ಞೂ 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 ಹ್ಞೂ
ಈಗ ಕೆಲವೊಮ್ಮೆ ಹೇಳ್ತಾರಲ್ಲ ಸರ್, ಕೆಲವೊಂದು ಮೆಡಿಟೇಷನಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಮಾಡ್ಕೊಂಡ್ರೆ ನಿಮಗೆಲ್ಲ ಸಿಗುತ್ತೆ ಅಂತ, ಆ ಥರ.
ಹೌದು. ಹಾಂ.
ನೆಕ್ಸ್ಟ್ ಕೈಲಾಸ ಪರ್ವತದಲ್ಲೇ ನಂದು ಮೂರನೇ ಕಣ್ಣು ಓಪನ್ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲಿಂದ ಬಂದ ಬೆಳಕು ಪೂರ್ತಿ ಲೇಸರ್ ಲೈಟ್ ಬರುತ್ತಲ್ಲ ಸರ್, ಆ ಥರ ಬಂದು ನನ್ನೊಳಗೆ ತಲುಪ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನ್ನ ಸೂಕ್ಷ್ಮ ಶರೀರ ಆ್ಯಕ್ಟಿವೇಟ್ ಆಗಿ ಫುಲ್ ಟ್ರಾನ್ಸ್ಪರೆಂಟ್ ಆಗಿದ್ದು ಅವಾಗ.
ಹ್ಞೂ
ಅಲ್ಲಿವರೆಗೂ ನನ್ನ ಸೂಕ್ಷ್ಮ ಶರೀರ ನನಗೆ ಕಂಡಿದ್ದಿರಲ್ಲ, ಇಲ್ಲ.
ಕಂಡಿರಲಿಲ್ಲ. ಸೊ ಆಮೇಲೆ ನಿಮ್ಮ ಕಣ್ಣಕ್ಕೆ ಶುರು ಆಯಿತು.
ಆಮೇಲೆ ಕಾಣ್ತು.
ಸೊ
ಇನ್ನೂ ಒಂದು ಮೆಡಿಟೇಷನ್ನಲ್ಲಿ ಗುರುಜಿನೇ ಶ್ರೀರಾಮ, ಗುರುಮಾನೇ ಸೀತಮ್ಮ, ಅವ್ರ ಮಕ್ಕಳಿಬ್ಬರು ಲವಕುಶರು ಅಂತ ಹೇಳಿದರು ಚಂದ್ರ ಧ್ಯಾನದಲ್ಲಿ.
ಹ್ಞೂ ಹ್ಞೂ ಓಕೆ. ಹಾಂ,
ಅವರು ಹಿಂದೆ ವಾನರ ಸೇನೆ ಹೆಂಗೆ ಇವರಿಗೆ ಯಾವುದೇ
ಸಹಾಯ ಮಾಡು.
ಹಾಂ, ಹೌದು.
ಅಪೇಕ್ಷೆ ಇಲ್ಲದೆ ಸಹಾಯ ಮಾಡಿದರು. ಅವ್ರಿಗೇನು ಬೇಕಾಗಿರಲಿಲ್ಲ, ಆದರೂ ಸೀತಾಮಾತೆಯನ್ನು ಹುಡ್ಕೋಕೆ ಅವರೆಲ್ಲ ಸಹಾಯ ಮಾಡಿದರು.
ಹೌದು. ಹ್ಞೂ
ಹಂಗೆ ನಿಮ್ಮ ನೋಷನ್ನು ಈಗ 42-43 ಸಾವಿರ ಜನ ಒಟ್ಟುಗೂಡಿಸಿ ನಿಮ್ಮ ಧರ್ಮದಾರಿಗೆ ನಡೆಯೋಕೆ ಇವರು ಗುರುಜಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದರು.
ಹ್ಞೂ ಸೂಪರ್ ಸೊ
ಆ ಹಿಂದೆ ನಾನು ದ್ವಿತ ಅನ್ನುವಂಥ ಒಬ್ಬ ವಾನರಾಗಿದ್ದೆ ಹಿಂದಿನ ಜನ್ಮದಲ್ಲಿ ರಾಮಾಯಣದಲ್ಲಿ.
ನೀವಾ? ಓಕೆ, ಏನು ಇದು ರಾಮಾಯಣದಲ್ಲಿ?
ಅದನ್ನು ಸಹ ಹೇಳಿದರು, ದ್ವಿತ ಅಂತ ನನ್ನ ಹೆಸರು.
ಹಾಂ ಹಾಂ. ನಿಮ್ಮ ಪೂರ್ವ ಜನ್ಮದ್ದು ಗೊತ್ತಾಗುತ್ತೆ ಇಲ್ಲಿ.
ಹಾಂ ಸರ್, ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ವಾ ನರ ಅಂದ್ರೆ ಸರ್, ವಾವ್ ಅನ್ನುವಂಥ ನರ ಅಂದ್ರೆ ಅವರು ಭಾಳಷ್ಟು ನಮಗಿಂತ ಚೆನ್ನಾಗಿದ್ದರು, ಅಷ್ಟು ಶಕ್ತಿ ಇತ್ತು.
ಹಾಂ
ಈಗ ಹೆಂಗೆ ಹನುಮಂತ ದೊಡ್ಡನಾಗಿ ಸಣ್ಣನಾಗಿ ಬರ್ತಾಯಿದ್ದ, ಆ ಥರ ಬಹಳಷ್ಟು ಶಕ್ತಿವಂತರು.
ಹಾಂ, ಆ ಥರದ್ದು ಆ ಶಕ್ತಿಗಳಿತ್ತು ಅವರಲ್ಲಿ,
ಅದನ್ನು ವಾಲ್ಮೀಕಿ ಮಹರ್ಷಿಗಳು ತಯಾರು ಮಾಡಿದ್ದರು.
ಬರೆದಿದ್ದಾರೆ.
ಅಂದ್ರೆ ಅವ್ರು ಬೇರೆ ಗ್ರಹದಿಂದ ಬಂದಂಥವ್ರು ಅಂತಾರು ಹೇಳ್ತಾರೆ ಗುರುಜಿ, ಬಟ್ ನನಗೆ ಅನುಭವಕ್ಕೆ ಬಂದಿಲ್ಲ ಅವರು.
ಹಾಂ ಹಾಂ ಹಾಂ. ಬಟ್ ಈಗ ಅವರಿಲ್ಲ ಇಲ್ಲಿ ಭೂಮಿಯಲ್ಲಿ. ಈಗ ಸುಮಾರು ಜನ ಈಗ ನಾವು ಮಂಗಗಳೇ ಅಂತ ಹೇಳ್ತೀವಿ, ಹನುಮಂತ ಅಂದರೆ ಅವಲ್ಲ.
ಇಲ್ಲ ಸರ್, ಹಂಗೆ ಅಲ್ಲ ಅಂತ ಸರ್, ಅಲ್ಲ
ಬಟ್ ಅದು ವಾನರ ಅಂದ್ರೆ ಮನುಷ್ಯನ ಥರ ದೇಹ, ಬಾಲ ಒಂದಿರುತ್ತೆ, ಸೇಮ್ ಹನುಮಂತ ಯಾವ ಥರ ಇರ್ತಾರೆ ಆ ಥರ.
ಇರುತ್ತೆ. ಹೌದು ಹೌದೌದು.
ಸೊ ಆ ಥರದ ವ್ಯಕ್ತಿಗಳು ನಮ್ಮ ಭೂಮಿಯಲ್ಲಿ ಇಲ್ಲ ಈಗ.
ಇಲ್ಲ ಸರ್,
ಸೊ ನೀವು ಹೇಳ್ದಂಗೆ ಇದು ಯಾವುದೋ ಇನ್ನೊಂದು ಗ್ರಹದಿಂದ ಬಂದಿರ್ಬೋದು ಮತ್ತೆ.
ಬಂದಿರ್ಬೋದು ಅವರು. ಅಂದ್ರೆ ವಾಲ್ಮೀಕಿ ಮಹರ್ಷಿಗಳು ಏನು ಬರಿತಾ ಇದ್ರು ಅದನ್ನ ಕ್ರಿಯೇಟ್ ಮಾಡೋವಂಥ ಶಕ್ತಿ ಅವರಲ್ಲಿತ್ತು.
ಹಾಂ ಹಾಂ ಹಾಂ. ಅಂದರೆ ಅದನ್ನು ಏನು ಬರೆದ್ರು ಅದನ್ನು ಸತ್ಯ ಮಾಡ್ತಾಯಿದ್ರು ಅವರು, ಅಷ್ಟು ಶಕ್ತಿ.
ಹಂಗೆ ಹಾಂ, ಆ ಥರ ಇದ್ದರು ಅವ್ರು, ಅವ್ರಿಗೆ ಅಷ್ಟು ಕೆಪಾಸಿಟಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಥರ ನಾನು ಅಂದ್ರೆ 5 ಸೈನ್ಯದ ಗುಂಪುಗಳಿದ್ದವು ವಾನರ ಸೈನ್ಯದೊಳಗೆ.
ಹ್ಞೂ ಹ್ಞೂ ಹ್ಞೂ
ಅದ್ರೊಳಗೆ ದ್ವಿತ ಅನ್ನೋನು ಒಬ್ಬ, ಅವನು ಬರೀ ರಾವಣನಿಗೆ ಶಿವಪೂಜೆಗೆ ಅಡ್ಡಿ ಮಾಡ್ತಾಯಿದ್ದ.
ಹ್ಞೂ
ಹೋಗಿ ಅವ್ನು ಪೂಜೆ ಸಾಮಾನೆಲ್ಲ ಹಾಳು ಮಾಡಿ ಬರೋದು, ಅಲ್ಲಿ ನೀರು ಹಾಕಿ ಬರೋದು, ಇಂಥವೆಲ್ಲ.
ಓಕೆ. ಹಾಂ
ಅದು ಗೊತ್ತಾಗಿ ಅವರು ರಾಮನಿಗೆ ತಿಳಿಸಿದರು ರಾವಣ.
ಹಾಂ ಹಾಂ.
ಅವಾಗ ರಾಮನಿಗೆ ಗೊತ್ತಾಯಿತು ಇವರೇ ತಪ್ಪು ಮಾಡ್ಯಾರ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಕರೆದು ಅವರಿಗೆ ಹೇಳಿದರು. ಆದರೂ ಸಹ ಅವ್ರು ಕೇಳಲಿಲ್ಲ. ಮೊದ್ಲು ಹೆಂಗೆ ಮಾಡ್ತಿದ್ರು ಹಂಗೆ ಮಾಡ್ತಿದ್ರು.
ಹ್ಞೂ
ಯುದ್ಧದಲ್ಲಿ ಅವ್ರನ್ನ ಸಪ್ರೇಟಾಗಿಟ್ಟರು.
ಹ್ಞೂ ಹ್ಞೂ
ಅದಕ್ಕೆ ಈಗ ನಿನಗೆ ಕೈಲಾಸ ಪರ್ವತದ ಎದುರಿಗೆ ಇದೆಲ್ಲ ಕ್ಲಿಯರ್ ಆಗಕತ್ತತಿ ಅಂತ ಶಿವ ನನಗೆ ತಿಳಿಸಿದ್ದು ಸರ್.
ತಿಳಿಸಿರೋದು. ಅಂದರೆ ಹಾಗೆ ನೀವು ರಾಮನಿಗೆ ಸಪೋರ್ಟಾಗಿ ಇದ್ರಿ ವಾನರ ಸೈನ್ಯದಲ್ಲಿ.
ಹಾಂ, ಇದೀವಿ ಸರ್. ಅಂದ್ರೆ ಶಿವಪೂಜೆಯನ್ನು ನಾನು ಭಂಗ ಮಾಡಿದ್ನಲ್ಲ, ಅದಕ್ಕೆ ಕೈಲಾಸ ಪರ್ವತದ ಎದುರಿಗೆ ನಿನ್ನ ಕರ್ಮಗಳೆಲ್ಲ ಕ್ಲಿಯರ್ ಆಗಲಿ ಅನ್ನೋ ಸಲುವಾಗಿ ಅಲ್ಲೇ ಒಂದು ಬಹಳಷ್ಟು 15-20 ಮೆಡಿಟೇಷನ್ಸ್ ಅಲ್ಲೇ ಆಗಿದ್ದಾವೆ, ಅಲ್ಲೇ ನನಗೆ ಕ್ಲಿಯರ್ ಆಗಿದ್ದಾವೆ ಧ್ಯಾನದಲ್ಲಿ.
ಓ, ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಬರಬೇಕು. ಹ್ಞೂ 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 ಹ್ಞೂ.
ಕೈಲಾಸ ಪರ್ವತದ ಎದುರಿಗೆ ದಿನ ಹೋಗ್ತಿದ್ದೆ, ರೆಗ್ಯುಲರ್ ಅಲ್ಲಿಗೆ ಹೋಗ್ತಿದ್ದೆ ಸರ್.
ರೆಗ್ಯುಲರ್ ಹೋಗ್ತೀರ ಅಲ್ಲಿ. ಸೊ 41 8 ಮಿನಿಟ್ಸ 41 ಮಿನಿಟ್ಸ ನೀವು ಕುತ್ಕೊಳ್ಳೋದು ಮೇಡಮ್ ಧ್ಯಾನ?
45 ಮಿನಿಟ್ಸ್ ಸರ್ ಕುತ್ಕೊಳ್ಳೋದು.
ಸೊ ಅಷ್ಟು ಡ್ಯೂರೇಷನ್ ನೀವು ಅಲ್ಲೇ ಕಳೀತೀರ.
ಹೌದು.
ಸೊ ಅದು ಜೊತೆಯಲ್ಲಿ ಗುರುಗಳಿರ್ತಾರೆ.
ಹಾಂ, ಗುರುಗಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ನೀವು ಧ್ಯಾನಕ್ಕೆ ಕುತ್ಕೊಂಡಿದ ತಕ್ಷಣ ಈಗ ಗುರುಗಳು ಜೊತೆಗೆ ಆಟೋಮೆಟಿಕ್ ಬಂದುಬಿಡ್ತಾರಾ?
ಹಾಂ ಸರ್.
ಸೊ ಡೈರೆಕ್ಟ್ ನೀವು ಎಲ್ಲಿ ಹೋಗ್ಬೇಕೋ, ನೀವು ಎಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡಿರಲ್ಲ.
ಲಾಕ್ ಮಾಡ್ಕೊಂಡು ಕುಂತ ಕಣ್ಣು ಮುಚ್ಚಿದ ತಕ್ಷಣ ನನಗೆ ಸಿಗ್ತಾರೆ. ಕೇಳ್ತಾರೆ ಅವ್ರು, ನೀ ಎಲ್ಲಿಗಾರು ಹೋಗ್ಬೇಕಾ, ಯಾವ್ದಾರು ದರ್ಶನ ಬೇಕಾ ಅಂತ. ನನಗೆ ನೀವು ಸಿಕ್ಕಿರಿ ಅಂದ್ರೆ ಬೇರೆ ಯಾರು ಬೇಡ ಅಂತ ಹೇಳ್ತೇನೆ.
ಹಾಂ.
ಕೆಲವೊಮ್ಮೆ ಅವರೇ ಕರ್ಕೊಂಡು ಹೋಗ್ತಾರೆ ಸರ್. ಇಲ್ಲ ಅಂದ್ರೆ ಈ ಥರ ನನ್ನ ದೇಹದೊಳಗೆ ಏನಿರ್ತಾವೆ ಅವನ್ನ ತೋರಿಸ್ತಾ ಹೋಗ್ತಾರೆ.
ಸೊ ಅವರೇ ಕರ್ಕೊಂಡು ಹೋಗ್ತಾರೆ. ಗುರುಗಳು ನಿಮಗೆ ಕನ್ನಡದಲ್ಲಿ ಮಾತಾಡ್ತಾರಾ, ಹಿಂದಿಯಲ್ಲಿ ಮಾತಾಡ್ತಾರೆ?
ಕನ್ನಡದಲ್ಲೇ ಮಾತಾಡ್ತಾರೆ ಸರ್.
ಸೊ ಇಲ್ಲಿ ಮಾತ್ರ ಗುರುಗಳು ನಿಮ್ಮ ಜೊತೆ ಫಿಸಿಕಲಿ ಹಿಂದಿ ಮಾತಾಡ್ತಾರೆ.
ಅವರು ಹೇಳಿದ್ರು, ಅದನ್ನೂ ಕೇಳಿದೆ ನಾನು ಧ್ಯಾನದಲ್ಲಿ, ನೀವು ಯಾಕೆ ನಮ್ಮ ಹತ್ರ ಕನ್ನಡದಲ್ಲಿ ಮಾತಾಡಲ್ಲ ಅಂತ.
ಹ್ಞೂ ಹ್ಞೂ. ಹಾಂ.
ಇಲ್ಲ, ನಾನು ಮಾತಾಡಿದರೆ ನಿಮಗೆ ನಕ್ಕು ಬಿಡ್ತೀರಿ ನೀವು, ಅದಕ್ಕಾಗಿ ನಾನು ಮಾತಾಡಲ್ಲ. ಮತ್ತು ಇಲ್ಲಿ ಮಾತಾಡ್ತಿರಲ್ಲ ಗುರುಜಿ ಅಂದೆ.
ಓಕೆ. ಹಾಂ.
ಇಲ್ಲಿ ಎಲ್ಲನೂ ಗೊತ್ತು, ಸೂಕ್ಷ್ಮ ಶರೀರಕ್ಕೆ ಎಲ್ಲ ಭಾಷೆಗಳು ಗೊತ್ತು.
ಹ್ಞೂ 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 ಹ್ಞೂ.
ಮೇಲಾಗಿ ನಾವು ಲಿಪ್ ಮೂಮೆಂಟ್ ಮಾಡಲ್ಲಲ್ಲ ಸರ್, ಮಾನಸಿಕ ಭಾಷೆ ಅದೆಲ್ಲ ಅರ್ಥ ಆಗುತ್ತೆ ಅಂತ ಹೇಳಿದರು.
ಓಹೋ. ಓಕೆ ಓಕೆ ಓಕೆ. ತುಂಬ ವಿಚಿತ್ರವಾಗೈತೆ ನಿಮ್ಮ ವಿಚಾರಗಳು.
ಸೊ ಈಗ ನೆಕ್ಸ್ಟು ನಿಮ್ಮ ಹಸ್ಬೆಂಡು ಮತ್ತು ನಿಮ್ಮ ಮಗ, ಸೊ ಅವ್ರಿಗೂ ಕೂಡ ಕೆಲವೊಂದಷ್ಟು ಅನುಭವಗಳಾಗಿತ್ತು.
ಮಗ, ಹಾಂ ಸರ್.
ಅವ್ರನ್ನೂ ಕೂಡ ನಿಮ್ಮ ಜೊತೇಲಿ ಕೂರಿಸ್ಕೊಂಡು ಮೂವರನ್ನು ಒಟ್ಟಾಗಿ ಒಂದ್ಸರಿ ಮಾತಾಡ್ಸೋಣ, ಏನೆಲ್ಲ ಅನುಭವಗಳು ತೊಗೊಂಡಿರ್ತದೆ ನೋಡೋಣ.
ಆಯ್ತು ಸರ್.
ಸೊ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡೋಣ.
ಆಯ್ತು ಸರ್. ಆಯ್ತು.
ಸೊ ವೀಕ್ಷಕರ, ಅವ್ರ ಫ್ಯಾಮಿಲಿ, ಮೇಡಮ್ ಅವ್ರ ಫ್ಯಾಮಿಲಿನ ಕೂರಿಸ್ಕೊತೀನಿ. ಟೋಟಲ್ ಫ್ಯಾಮಿಲಿ ಈ ಥರ ಒಂದು ಸೂಕ್ಷ್ಮ ಶರೀರ ಯಾನ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಮಿಸ್ ಮಾಡದೆ ನೋಡಿ, ಅವ್ರಿಗೂ ಕೆಲವು ಅನುಭವಗಳಾಗೈತೆ. ಸೊ ಅವುಗಳನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ನಮಸ್ಕಾರ.